ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ನಾನು ಅಂಜಲ್ ಮೀನು ಸಾರನ್ನು ತುಂಬ ಸ್ಪೆಷಲ್ಲಾಗಿ ಮಾಡ್ತಾ ಇರುವಂಥ ಒಂದು ರೆಸಿಪಿ ಇದು. ನೀವು ಈಗ ಅಂಜಲ್ ಮೀನು ಸೀಸನ್ ಆಗಿರೋದ್ರಿಂದ ತಗೊಬಂದುಬಿಟ್ಟು ಈ ರೀತಿ ಒಮ್ಮೆ ಟ್ರೈ ಮಾಡ್ಕೊಳ್ಳಿ, ಅಥವಾ ಯಾವುದೇ ಫಿಶ್ ತಗೊಬಂದರೂ ಇದೇ ಮಸಾಲೆಯನ್ನು ರೆಡಿ ಮಾಡಿಬಿಟ್ಟು ನೀವು ಮೀನು ಸಾರನ್ನು ಮಾಡ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತೆ ಮತ್ತೆ ನೀವು ಖಂಡಿತ ಇದೇ ಮಸಾಲೆಯನ್ನು ರೆಡಿ ಮಾಡಿಬಿಟ್ಟು ನೀವು ಮೀನು ಸಾರನ್ನು ಮಾಡ್ಕೊಳ್ತೀರಿ. ಅಷ್ಟು ಸ್ಪೆಷಲಾಗಿ ಬಂದಿದೆ, ಅಷ್ಟು ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಎರಡು ಮೀನನ್ನು, ಅಂಜಲ್ ಮೀನಿದೆ, ಅದು ಚಿಕ್ಕ ಚಿಕ್ಕ ಮೀನಿದು, ಒಂದು 3/4 kg ಆಗೋಷ್ಟಷ್ಟೇ ಇದೆ ಇಲ್ಲಿ. ತುಂಬ ದೊಡ್ಡದಿಲ್ಲ ಇದು, ಕಾಣಲಿಕ್ಕಷ್ಟೇ ದೊಡ್ಡದು ಕಾಣ್ತಾ ಇದೆ, ತುಂಬ ಚಿಕ್ಕ ಮೀನಿದು. ಇದನ್ನು ಕಟ್ ಮಾಡಿಕೊಂಡು ವಾಶ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ಈ ರೀತಿ ಕಟ್ ಮಾಡಿಕೊಂಡು ಸ್ವಲ್ಪ ಮೀನನ್ನು ನಾನು ಫ್ರೈ ಮಾಡ್ಕೊಳ್ತೇನೆ, ಸ್ವಲ್ಪ ಮೀನನ್ನು ಸಾರನ್ನು ಮಾಡ್ಕೊಳ್ಳೋದು. ಇದಕ್ಕೀಗ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ಸ್ವಲ್ಪ ಹೊತ್ತು ಸೈಡಲ್ಲಿ ಇಟ್ಕೊಳ್ಬೇಕು. ಸ್ವಲ್ಪ ಫ್ರೈ ಮಾಡಲಿಕ್ಕೆ ತೆಗೆದಿಟ್ಕೊಂಡಿದ್ದೆ. ಈಗ ಇದಕ್ಕೆ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ಒಂದು 20 ನಿಮಿಷ ಸೈಡಲ್ಲಿಡ್ತೇನೆ ನಾನು. ತುಂಬ ಚೆನ್ನಾಗಾಗತ್ತೆ. ಈ ರೀತಿ ನೀವು ಮಸಾಲೆ ರೆಡಿ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಹೌದು, ಮತ್ತೆ ಮತ್ತೆ ಇದೇ ಥರ ಮಸಾಲೆಯನ್ನು ರೆಡಿ ಮಾಡ್ಕೊಳ್ತೀರಿ. ನೀವು ಯಾವುದೇ ಫಿಶ್ ತಗೊಬಂದುಬಿಟ್ರು ಇದೇ ಮಸಾಲೆ ಹಾಕ್ಕೊಳ್ಳಿ. ಒಂದು 7-8 ಬ್ಯಾಡಗಿ ಮೆಣಸಿನ್ಕಾಯಿನ ತೆಗೆದಿಟ್ಕೊಂಡಿದ್ದೆ ನಾನು. ಬ್ಯಾಡಗಿ ಮೆಣಸಿನ್ಕಾಯಿಯನ್ನು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಸ್ವಲ್ಪ ತೆಂಗಿನೆಣ್ಣೆ ಹಾಕಿಬಿಟ್ಟು ಇದನ್ನು ಫ್ರೈ ಮಾಡ್ಕೊಳ್ತಾ ಇರೋದು ತುಂಬ ಚೆನ್ನಾಗಾಗತ್ತೆ. ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಇವತ್ತು ನಾನು ಸಾರನ್ನು ಮಾಡಿ ತೋರಿಸ್ತಾ ಇದ್ದೆ. ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಕಾಳು ಮೆಣಸು, ಒಂದು ಸ್ಪೂನ್ ಆಗೋಷ್ಟು ಕೊತ್ತಂಬರಿ ಕಾಳು, ಒಂದು 8-10 ಮೆಂತ್ಯ ಕಾಳನ್ನು ಹಾಕಿದ್ದೆ ನಾನು. ಹಾಗೆ ಒಂದು 1/4 ಚಮಚ ಆಗೋಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇರೋದು. ಇವೆಲ್ಲವನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ನಾನಿಲ್ಲಿ ಒಂದು ಅರ್ಧ ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿ ಇದೆ ಇಲ್ಲಿ, ಅದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ, ತುಂಬ ಏನು ಫ್ರೈ ಆಗೋಬೇಡ ಬೇಡ, ಈ ತೆಂಗಿನಕಾಯಿ ಹಾಕಿದ ನಂತರ ಸ್ವಲ್ಪ ಫ್ರೈ ಆದರೆ ಸಾಕು. ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಮಾತ್ರ ಈ ಒಂದು ಫಿಶ್ ಸಾರು. ಇದು ಫ್ರೈ ಮಾಡಿದ್ದಾಗಿದೆ. ಇದನ್ನೀಗ ಮಿಕ್ಸಿ ಬೌಲಿಗೆ ತಣ್ಣಗಾದ ನಂತರ ನಾನು ಹಾಕ್ಕೊಳ್ತಾ ಇರೋದಿಲ್ಲಿ. ಈಗ ಅದೇ ಪಾತ್ರೆಗೆ ನಾನು ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು 7-8 ಎಸಳು ಬೆಳ್ಳುಳ್ಳಿಯನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಅದನ್ನು ಮಸಾಲೆ ರುಬ್ಬುವಾಗ ಹಾಕ್ಕೊಳ್ಳೋದು. ಇದಕ್ಕೂ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈಗ ಫ್ರೈ ಮಾಡ್ಕೊಳ್ಳೋಣ.
ಈಗ ಮಿಕ್ಸಿ ಬೌಲಿಗೆ ನಾನಿಲ್ಲಿ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹುಳಿಯನ್ನು ಹಾಕ್ಕೊಳ್ತಾ ಇದ್ದೆ. ಇದಕ್ಕೆ ತುಂಬ ಹುಳಿಯನ್ನು ಹಾಕುವ ಅವಶ್ಯಕತೆ ಇರುವುದಿಲ್ಲ ಈ ಫಿಶ್ಶಿಗೆ. ಹಾಗೆ ನಾ ಮಾಡುವ ಮೀನಿನ ಪ್ರಮಾಣ ನೋಡಿಕೊಂಡು ಮಸಾಲೆಯನ್ನು ಹಾಕ್ತಾ ಇದ್ದೆ. ನೀವು ಜಾಸ್ತಿ ಮೀನಿದ್ದರೆ ಇದೇ ಮಸಾಲೆಯನ್ನು ಪ್ರಮಾಣವನ್ನು ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರಾಯಿತು. ಈಗ ಫ್ರೈ ಮಾಡಿಟ್ಟಿದಂಥ ಈರುಳ್ಳಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿಯನ್ನು ಕೂಡ ಮಿಕ್ಸಿ ಬೌಲಿ ಹಾಕಿ ಇದನ್ನು ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸಾಗಿ ಇದನ್ನು ರುಬ್ಕೊಳ್ಬೇಕು. ಈಗ ರುಬ್ಬಿದ್ದಾಗಿದೆ, ಇದನ್ನು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೆ. ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ತುಂಬ ತೆಳ್ಳಗಾಗಬಾರ್ದು, ಸ್ವಲ್ಪ ದಪ್ಪವಾಗಿ ಇದ್ದರೆ ಚೆನ್ನಾಗಿರುತ್ತೆ. ಮೊದಲು ಈ ಮಸಾಲೆಯನ್ನು ಕುದಿಸ್ಕೊಳ್ಳೋಣ. ಈ ಕುದಿಯುವಾಗಲೂ ನಾನು ಒಂದು ಅರ್ಧ ಈರುಳ್ಳಿ, ಒಂದು ಟೊಮೆಟೊವನ್ನು ಕಟ್ ಮಾಡಿ ಹಾಕಿದ್ದೆ ಇಲ್ಲಿ. ಈ ಮಸಾಲೆ ಜೊತೆಗೆ ಅದನ್ನು ಮೊದಲು ಕುದಿಸ್ಕೊಳ್ಬೇಕು. ರುಬ್ಬುವಾಗಲೂ ಹುರಿದು ಬಿಟ್ಟು ಹಾಕಿದ್ದೆ, ಈಗ ಹಾಗೇನೆ ಕಟ್ ಮಾಡಿ ಹಾಕ್ತಾ ಇರೋದು ನಾನು. ಒಂದು ಅರ್ಧ ಈರುಳ್ಳಿ, ಒಂದು ಟೊಮೆಟೊವನ್ನು ಕಟ್ ಮಾಡಿ ಹಾಕಿದ್ದೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ ಮಸಾಲೆಗೆ, ನೋಡಿಕೊಂಡು ಮತ್ತೆ ಹಾಕ್ಕೊಳ್ಬೋದು. ಫಿಶ್ಶಿಗೂ ಉಪ್ಪು ಹಾಕಿಟ್ಟಿದ್ದೆ. ಉಪ್ಪು, ಖಾರ ಹಾಗೆ ಹುಳಿ ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಮಾಡ್ಕೊಳ್ಬೋದು. ಈಗ ಮಸಾಲೆನೂ ಚೆನ್ನಾಗಿ ಕುದೀತಾ ಇದೆ. ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿಟ್ಟಂಥ ಫಿಶನ್ನು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಮ್ಮೆ ನೀವು ಈ ಮಸಾಲೆಯನ್ನು ಹಾಕಿಬಿಟ್ಟು ಈ ಫಿಶ್ ಸಾರನ್ನು ಮಾಡ್ಕೊಳ್ಳಿ, ಮತ್ತೆ ಮತ್ತೆ ಮಾಡ್ಕೊಳ್ಳುವಷ್ಟು ರುಚಿಯಾಗಿರುತ್ತೆ. ಹಾಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಒಂದು ರೆಸಿಪಿ ಕೂಡ. ನೀವು ಈ ಅಂಜಲ್ ಫಿಶ್ ಸಿಗಲಿಲ್ಲ ಅಂದರೆ ಬೇರೆ ಯಾವ ಫಿಶ್ ತಗೊಬಂದುಬಿಟ್ಟು ಇದೇ ಮಸಾಲೆಯನ್ನು ರೆಡಿ ಮಾಡಿ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಇದನ್ನು ಫಿಶ್ ಹಾಕಿದ ನಂತರ ಮತ್ತೆ ಕುದಿಸ್ಕೊಳ್ಬೇಕು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಸಿಂಪಲ್ಲಾಗಿ ಅಂಜಲ್ ಮೀನಿನ ಸಾರು ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಳಿಸಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಹಾಗೆ ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಟೇಸ್ಟಿಯಾಗಿ ಬಂದಿದೆ ಈ ಒಂದು ಫಿಶ್ ಸಾರು. ನೀವು ಒಮ್ಮೆ ಟ್ರೈ ಮಾಡ್ಕೊಳ್ಳಿ. ಇದೇ ಥರ ಮಸಾಲೆಯನ್ನು ರೆಡಿ ಮಾಡಿಬಿಟ್ಟು ಪಟಾಪಟ್ ಅಂತ ಮಾಡ್ಕೊಳ್ಬೋದು ಇದನ್ನ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ thank you.